ತುಂಬಾ ಜನಕ್ಕೆ ಜೀವನದಲ್ಲಿ ಬೇಸರ, ಜಿಗುಪ್ಸೆ, ದುಃಖ ಅಥವಾ ಏನೋ ಒಂದು ರೀತಿ ಕೀಳರಿಮೆ, ನಾನು ಲೈಫಲ್ಲಿ ಸೋತೋದೆ, ನಾನು ಫೇಲ್ ಆದೆ ಅಥವಾ ನಾನು ಸಕ್ಸಸ್ಫುಲ್ ಆಗ್ಲಿಲ್ಲ ಅನ್ನೋ ವಿಷಯಕ್ಕಿರತ್ತೆ. ನಾವು ಹೇಗೆ ಸಕ್ಸಸ್ಫುಲ್ ಆಗೋದು, ನಾವು ಹೇಗೆ ಸಕ್ಸಸ್ಫುಲ್ ಆಗೋದು ಅಂತ ಎಷ್ಟೋ ಸಾರಿ ಪ್ರಶ್ನೆಯನ್ನ ತುಂಬಾ ಜನ ಕ್ಲೈಂಟ್ಸು ಕೇಳ್ತಾರೆ, ನಮಗ್ ನಾವು ಕೇಳ್ಕೊಂಡಿರ್ತೀವಿ ಎಷ್ಟೋ ಸಾರಿ ಅಲ್ವಾ? ಇವತ್ತಿನ ಸಂಚಿಕೆಯಲ್ಲಿ ನಾವ್ ಯಾಕೆ ಫೇಲ್ ಆಗ್ತಾ ಇದ್ದೀವಿ ಮತ್ತು ಅದಕ್ಕೂ ನಮ್ಮ ಮನಸ್ಥಿತಿಗೂ ಯಾವ ರೀತಿ ಒಂದು ಅವಿನಾಭಾವ ಸಂಬಂಧ ಇದೆ, ಆ ಪಾಯಿಂಟ್ಸ್ಗಳನ್ನ ಕನ್ಸಿಡರ್ ಮಾಡಿದ್ರೆ ಹೇಗೆ ನಾವು ಆಟೋಮೆಟಿಕ್ ಆಗಿ ಆರೋಗ್ಯಕರ ಕೂಡ ಆಗಿ ಸಕ್ಸಸ್ಫುಲ್ ಕೂಡ ಆಗಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇ ಪಾಯಿಂಟು ತುಂಬಾ ಸಿಂಪಲ್ ಆದ್ರೂ ಎಕ್ಸ್ಟ್ರೀಮ್ಲಿ ಇಂಪಾರ್ಟೆಂಟ್, ಅದು ಗೋಲ್ ಸೆಟ್ಟಿಂಗ್. ನಾವು ಎಷ್ಟೋ ಸಾರಿ ನಿರ್ದಿಷ್ಟವಾದ ಗುರಿಯನ್ನ ಮನಸ್ಸಿನಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಂದು ಲೀಸ್ಟ್ ಇಂಪಾರ್ಟೆನ್ಸ್ ಕೊಟ್ಬಿಡ್ತೀವಿ. ಓ ಗುರಿ ಗೊತ್ತು ಬಿಡು ಗೊತ್ತು ಬಿಡು ಅಂತ ಅನ್ಕೊಳ್ತೀವಿ. ಆದ್ರೆ ಆ ಗುರಿ ಅನ್ನೋದ್ರ ಬಗ್ಗೆ ಒಂದು ಹತ್ತು ಹದಿನೈದು ಪ್ರಶ್ನೆಗಳನ್ನ ನಮಗ್ ನಾವೇ ಕೇಳ್ಕೊಂಡಾಗ ಎಷ್ಟು ಡೀಪ್ ಆಗಿ ಈ ಗುರಿಗಳನ್ನ ಈ ಕಾರಣಗಳಿಗೆ ನಾನು ಮಾಡ್ಕೊಳ್ಬೇಕು ಮತ್ತು ಹೇಗೆ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ಹಾಗೂ ಎಲ್ಲಿ ತಪ್ಪುಗಳನ್ನ ಮಾಡ್ತಾ ಇದ್ದೀನಿ, ಯಾವ್ದನ್ನ ಮಾಡಕ್ಕೆ ಶುರು ಮಾಡಿದ್ರೆ ಮಾತ್ರ ನಾನು ಇದನ್ನ ಅಚೀವ್ ಮಾಡೋಕೆ ಸಾಧ್ಯ, ಈ ಎಲ್ಲ ವಿಚಾರಗಳು ಅನಾವರಣಗೊಳ್ಳುತ್ತೆ. ಆದ್ರಿಂದ ಗೋಲ್ ಸೆಟ್ಟಿಂಗ್ ಅನ್ನೋದನ್ನ ದೈಹಿಕ ಆರೋಗ್ಯದಿಂದ ಹಿಡಿದು ಆರ್ಥಿಕವಾಗಿ ಬೆಟರ್ ಆಗೋದ್ರವರೆಗೂ, ಭಾವನಾತ್ಮಕವಾಗಿ ಬೆಟರ್ ಆಗೋದ್ರಿಂದ ಹಿಡಿದು ಆಧ್ಯಾತ್ಮಿಕವಾಗಿ ಉನ್ನತ ಸ್ಥಿತಿಗೆ ಹೋಗೋದ್ರವರೆಗೂ ಎಲ್ಲಾ ವಿಚಾರದಲ್ಲೂ ಗುರಿಗಳನ್ನ ಇಟ್ಟು ಮುಂದಕ್ಕೆ ಹೋಗೋ ಅವಶ್ಯಕತೆ ಖಡಾಖಂಡಿತವಾಗಿಯೂ ಇದೆ. ಇನ್ನು ಎರಡನೇ ತುಂಬಾ ಇಂಪಾರ್ಟೆಂಟ್ ವಿಷಯ, ಎಷ್ಟೋ ಜನ ಇದನ್ನ ಮಾನಸಿಕವಾಗಿ ಬೇರೆ ಬೇರೆ ಕಾಯಿಲೆಗಳಿಗೂ ಒಳಗಾಗೋಗ್ತಾರೆ. ನಾನು ಎಲ್ಲಿ ಫೇಲ್ ಆಗೋಗ್ತೀನೋ ಅನ್ನೋ ಭಯ, ಅಥವಾ ನಾನೆಲ್ಲಿ ಸಕ್ಸಸ್ಫುಲ್ ಆಗೋದಿಲ್ವೋ ಅನ್ನೋ ಭಯ, ಒಟ್ಟಿನಲ್ಲಿ ನಕಾರಾತ್ಮಕ ಆಲೋಚನೆ ಜೊತೆ ತುಂಬಿರೋ ಈ ಭಯ, ನಾಳೆ ದಿನ ಹಾಗಾಗೋದ್ರೆ, ನಾಳೆ ದಿನ ಹೀಗಾಗೋದ್ರೆ, ಹೀಗ್ ಮಾಡ್ಲಿಲ್ಲ ಅಂದ್ರೆ ಈ ರೀತಿ ಆಗೋದ್ರೆ ಅಂತ ಒಳಗಡೆಯಿಂದ ತಮ್ಮ ಶಕ್ತಿಯನ್ನ ಕುಗ್ಗಿಸ್ತಾ ತಿಂತಾ ಬರುತ್ತೆ. ಈ ರೀತಿ ವಿಚಿತ್ರವಾದ ಒತ್ತಡಕ್ಕೆ ಒಳಗಾಗೋ ಮನಸ್ಸು ಸಕ್ಸಸ್ಫುಲ್ ಆಗೋದಿರ್ಲಿ, ಫೇಲ್ ಆಗೋಗ್ತೀನೇನೋ ಅಂತ ಹೇಳಿ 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 ತಮ್ಮ ಟ್ಯಾಲೆಂಟನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳೋಕ್ಕೂ ಕೂಡ ಬಿಡ್ತಾ ಇರಲ್ಲ. ಆದ್ರಿಂದ ಈ ಭಯ ಅನ್ನೋದು ಎಷ್ಟು ಆಳವಾಗಿ ನಿಮ್ಮಲ್ಲಿ ಒಂದು ಜವಾಬ್ದಾರಿಯನ್ನ ಮೀರಿ ಎಷ್ಟು ನೆಗೆಟಿವ್ ಆಗಿ ಹೊಟ್ಟೋಗಿದೆ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನು ಮೂರನೇದು, ಎಷ್ಟೋ ಜನ ಈ ಪದವನ್ನ ಫಸ್ಟ್ ಟೈಮ್ ಅವ್ರ ಲೈಫಲ್ಲಿ ಕೇಳ್ತಾ ಇರ್ತಾರೆ, ಅದು ಸ್ವಯಂ ಪ್ರೀತಿ. ನಾನು ಫೇಲ್ ಆಗೋದೆ ಅನ್ನೋ ಕಾರಣಕ್ಕೆ ವಿಪರೀತ ಪಾಪ ಪ್ರಜ್ಞೆ ಅಥವಾ ನಾನು ಮುಂದೆ ಏನು ಮಾಡಕ್ ಆಗೋದೇ ಇಲ್ಲ ಅನ್ನೋ ಭಾವನೆ ನಮ್ಮನ್ನ ನಾವು ಓ ನನ್ ಸರಿ ಇಲ್ಲ, ನನ್ ಚೆನ್ನಾಗಿಲ್ಲ, ನನ್ ಯಾವುದಕ್ಕೂ ಉಪಯೋಗಕ್ಕಿಲ್ಲ, ನನ್ನ ಕೈಲಿ ಆಗಲ್ಲ ಅಂತ ನಮ್ಮನ್ನ ನಾವು ನೆಮ್ಮದಿಯಿಂದ ಕನ್ನಡಿ ಮುಂದೆ ನೋಡ್ಕೊಂಡು ವಾವ್ I love you ಅಂತ ಹೇಳ್ಕೊಳಕ್ಕೆ ಆಗದೇ ಇರೋ ಲೆವೆಲ್ಗೆ ನಮ್ ಬಗ್ಗೆ ನಮಗೆ ಬೇಸರ ಮೂಡಿಸ್ಬಿಡತ್ತೆ. ಆದ್ರಿಂದ ಸ್ವಯಂ ಪ್ರೀತಿಯ ಭಾವನೆಯಲ್ಲಿ ಮಾತ್ರ ಸೋಲು ಅನ್ನುವಂಥ ಆ ಒಂದು ಸಂದಿಗ್ಧ ಪರಿಸ್ಥಿತಿಯಿಂದ ಮೇಲೆದ್ದು ಗೆಲುವಿನ ಕಡೆಗೆ ಹೋಗೋಕ್ಕೆ ಸಾಧ್ಯ.
ಇನ್ನು ಹಲವಾರು ವಿಚಾರಗಳಲ್ಲಿ ನಾವು ಇಗ್ನೋರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲದೆ ಇರುವಂತಹ ಆಸ್ಪೆಕ್ಟ್ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್. ನಮ್ಗೆಲ್ರಿಗೂ ಅನ್ಸುತ್ತೆ ನಾವು ಟೈಮನ್ನು ಚೆನ್ನಾಗಿ ಮ್ಯಾನೇಜ್ ಮಾಡ್ತೀವಿ ಅಂತ. ಬಟ್ ಯಾರಾದರೂ ಇದನ್ನ ಮಾಡ್ತೀರಾ, ಒಳ್ಳೆ ಅಭ್ಯಾಸ, ಧ್ಯಾನ ಮಾಡ್ತೀರಾ, ಪ್ರಾಣಾಯಾಮ ಮಾಡ್ತೀರಾ, ಯೋಗ ಮಾಡ್ತೀರಾ ಅಥವಾ ಸೂರ್ಯ ನಮಸ್ಕಾರ ಮಾಡ್ತೀರಾ ಅಂದರೆ ಟೈಮ್ ಇಲ್ಲ ಅಂತ ಹೇಳ್ಬಿಡ್ತೀವಿ. ಹಾಗಾದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಏನು ಕರೆಕ್ಟ್ ಉತ್ತರ ಕೊಟ್ಟಂಗಾಯ್ತು ಅಲ್ವಾ? ಆದ್ರಿಂದ ಒಂದೊಂದು ಗಂಟೆಯನ್ನು ಪ್ರೊಡಕ್ಟಿವ್ ಆಗಿ ಉಪಯೋಗಿಸ್ಕೊಳ್ಳುವಂತಹ, ಅದು ರೆಸ್ಟ್ ಟೈಮ್ ಸೇರಿಸಿ ಹೇಳ್ತಾ ಇದ್ದೀನಿ, ಒಂದು ಮನಸ್ಥಿತಿಯನ್ನ ನಾವು ಪ್ಲ್ಯಾನ್ ಮಾಡಲೇಬೇಕು. ನಾವು ತುಂಬ ಜವಾಬ್ದಾರಿಯುತವಾಗಿದ್ದೀವಿ, ನಾವು ನಿರ್ದಿಷ್ಟವಾದ ಗುರಿ ಕಡೆ ಹೋಗ್ತಾ ಇದ್ದೀವಿ, ನಮ್ಮ ಜೀವನಕ್ಕೊಂದು ಸಾರ್ಥಕತೆ ಬೇಕು, ಸೋಲು ಅನ್ನೋ ಭಾವನೆಯನ್ನು ಒಂದು ಪಾಠದ ರೀತಿ ತಗೊಂಡು ಅದಕ್ಕೂ ಒಂದು ಅರ್ಥ ಕೊಡ್ತೀವಿ ಅಂದ್ರೆ ನಮ್ಮ ಸಮಯವನ್ನ ಕೇವಲ ಅಯ್ಯೋ ಹೀಗಾಗೋಯ್ತು ಅನ್ನೋ ದುಃಖದಲ್ಲಿ, ಬೇಜಾರಲ್ಲಿ, ಅಥವಾ ಯಾರೋ ಹೀಗೆ ಮಾಡ್ಬಿಟ್ರು ಅನ್ನುವಂಥ ಗಿಲ್ಟಲ್ಲಿ, ಅಥವಾ ಹೀಗೂ ಇರ್ತಾರ ಜನ ಅನ್ನುವಂಥ ಒಂದು ಕಹಿ ಭಾವನೆಯಲ್ಲೇ ಕಳೀತಾ ಇದೀವ, ಅಥವಾ ಮುಂದೇನ್ ಮಾಡಬಹುದು ಅನ್ನುವಂಥ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನೋಡ್ತಾ ಇದೀವಾ ಅನ್ನೋ ಡಿಫ್ರೆನ್ಸ್ ಇರುತ್ತೆ. ಆದ್ರಿಂದ ಟೈಮ್ ಮ್ಯಾನೇಜ್ಮೆಂಟ್ಗೆ ಬೇಕಾಗೋ ಟ್ರ್ಯಾಕರ್, ಟೈಮ್ ಟೇಬಲ್, ಡೈರಿ, ಅದನ್ನು ಫಾಲೋ ಮಾಡೋದು, ಅದಕ್ಕೆ ಅಕೌಂಟಬಲ್ ಆಗಿರೋದು, ಇದೆಲ್ಲ ತುಂಬಾನೇ ಕ್ರಿಟಿಕಲ್. ಇನ್ನು ತುಂಬ ತುಂಬ ಮುಖ್ಯವಾದದ್ದು, ಇದನ್ನಂತೂ ನಮ್ಮ ಸೆಂಟರಲ್ಲಿ ಆಲ್ಮೋಸ್ಟ್ ಫೇಲ್ ಆಗೋಗಿದ್ದೀನಿ ಅನ್ನೋ ಭಾವನೆಯಲ್ಲಿ ಖಿನ್ನತೆಯಲ್ಲಿ ಬರೋರು ಎಲ್ಲರಲ್ಲೂ ನೋಡ್ತಿರ್ತೀವಿ, ಅದುವೇ ನೆಗೆಟಿವ್ ಮೈಂಡ್ಸೆಟ್. ಕೆಲವು ಸರಿ ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೆಯವರೇ ಈ ಥರ ಮಾತಾಡೋದನ್ನ ಪಿಕ್ ಮಾಡಿರ್ತೀವಿ. ಅಂದ್ರೆ ಇದರಿಂದ ಏನು ಉಪಯೋಗ ಆಗೋಗತ್ತೆ, ಇದು ಮಾಡಿ ಏನು ದೊಡ್ಡದು ಮಾಡಬೇಕಾಗಿದೆ, ಓ ಇದ್ರದ್ದೆಲ್ಲ ಹಣೆ ಬರ ನನಗೆ ಗೊತ್ತೇ ಇದೆ, ಓ ಇದು ಹೀಗೆ ಇರೋದು ಹಾಗೆ ಇರೋದು ಅಂತ ಎಲ್ಲದಕ್ಕೂ ನೆಗೆಟಿವ್ ಆಗೇನೆ ಸುಪ್ರಭಾತ ಹೇಳಿ ಶುರುವಾಗುವಂತಹ ಮೈಂಡು ನೆಗೆಟಿವ್ ಮೈಂಡ್ ಸೆಟ್ಟಿಂದ ನೆಗೆಟಿವನ್ನೇ ಅನುಭವಿಸುತ್ತೆ. ಅಂದ್ರೆ ನೆಗೆಟಿವಿಟಿ ಅನ್ನೋದು ಎಲ್ಲ ಬಿಲೀಫ್ ಸಿಸ್ಟಮಲ್ಲೂ ಹರಡ್ಬಿಟ್ಟಿರ್ತೀವಿ. ಅಂದ್ರೆ ಏನೋ ಒಂದು ಮಾತಾಡ್ತಾ ನೆಗೆಟಿವ್ ಆಗಿ ಮಾತಾಡ್ತೀವಿ ಅನ್ನೋದು ಪರವಾಗಿಲ್ಲ, ಹೀಗೆ ಆಗತ್ತೇನೋ ನೆಗೆಟಿವ್ ಬಿಲೀಫ್ ಜೊತೆಯಲ್ಲೇ ಕೂತ್ಕೊಂಡಿರ್ತೀವಿ. ಎಷ್ಟು ಅನ್ಫಾರ್ಚುನೇಟ್ ಅಂದ್ರೆ ಕೆಲವು ಪೇಷಂಟ್ಗಳು ಚೆನ್ನಾಗ್ ಆಗ್ಬೇಕು ಅಂತ ಆಸೆ ಇದೆ, ಬಟ್ ನಾನು ಚೆನ್ನಾಗ್ ಆಗಲ್ಲ, ನನಗೆ ಗೊತ್ತಿದೆ ನನ್ನ ಹಣೆ ಬರ ಅಂತ ಹೇಳ್ತಾರೆ. ಆ ಲೆವೆಲ್ಗೆ ಅವ್ರ ನೆಗೆಟಿವ್ ಮೈಂಡ್ ಸೆಟ್ ಅವ್ರನ್ನ ಕಾಡ್ತಾ ಇರುತ್ತೆ. ಆದ್ರಿಂದ ನೆಗೆಟಿವ್ ಮೈಂಡ್ ಸೆಟ್ಟನ್ನ ನೀವು ಬಿಟ್ಕೊಡೋದು ತುಂಬಾನೇ ಮುಖ್ಯ. ಇನ್ನು ನೆಕ್ಸ್ಟ್ ಎರಡು ಪಾಯಿಂಟ್ಸ್ ತುಂಬಾನೇ ಕ್ರೂಷಿಯಲ್. ಒಂದು, ಏನು ಆಲ್ರೆಡಿ ನಿಮ್ಗಿದೆಯೋ ಆ ಫೇಲ್ಯೂರ್ ಫೀಲಿಂಗಲ್ಲೂ, ಅಂದ್ರೆ ನಾನು ಯೂಶಲಿ ಒಂದು ಕತೆ ಹೇಳ್ತಾ ಇರ್ತೀನಿ, ಹೀಗಾಗೋದ್ರೆ ಪ್ರಾಣ ಹೋಗಿಲ್ಲ ಅಲ್ವಾ, ಹಾಗಾಗೋದ್ರೆ ಇನ್ನೂ ಬದುಕಿದ್ದೀನಲ್ವಾ ಅಂತ, ಅದರಲ್ಲೂ ಒಂದು ಪಾಸಿಟಿವ್ನ ನೋಡಿ ಅಂತ. ಸೊ ಗ್ರ್ಯಾಟಿಟ್ಯೂಡ್, ಧನ್ಯತಾ ಮನೋಭಾವನೆಯನ್ನ ಏನು ನೀವಿರೋ ಕಷ್ಟದಲ್ಲೇ ಈಗಲೂ ಒಂದು ಗಿಫ್ಟ್ ತರ ಅನುಭವಿಸ್ತಾ ಇದ್ದೀರಾ, ಎಷ್ಟೋ ಮಿಲಿಯನ್ಸ್ ಆಫ್ ಜನಕ್ಕೆ ಇಲ್ಲದೆ ಇರೋದನ್ನ ನೀವು ಈಗಲೂ ಪಡಿತಾ ಇದ್ದೀರಾ, ಅದ್ರ ಬಗ್ಗೆ ಒಂದು ಗ್ರ್ಯಾಟಿಟ್ಯೂಡ್, ಧನ್ಯತಾ ಮನೋಭಾವನೆಯನ್ನು ಡೆವಲಪ್ ಮಾಡ್ಕೊಳ್ಳುವಂಥ ಮೈಂಡ್ಸೆಟ್ ಅನ್ನ ನೀವು ಪ್ರತಿನಿತ್ಯ ಪ್ರಾರ್ಥನೆ ಹೇಗೆ ಮಾಡ್ತೀವೋ ಆ ರೀತಿ ನೀವು ಡೆವಲಪ್ ಮಾಡ್ಕೊಳ್ಳೇಬೇಕು. ಇದು ಸಕ್ಸಸ್ಫುಲ್ ವ್ಯಕ್ತಿ ಎಲ್ಲ ಒಂದು ತಮ್ಮ ತಮ್ಮ ಎಕ್ಸ್ಪೀರಿಯನ್ಸಲ್ಲಿ ಹೇಳಿರೋ ಪಾಯಿಂಟ್. ಇನ್ನು next one is very very crucial, adaptability. ಅಂದರೆ ನಾವೊಂದು ಕಂಫರ್ಟ್ ಝೋನಲ್ಲಿ ಇರ್ತೀವಿ, ಸಡನ್ನಾಗಿ ಫೇಲ್ ಆದ್ವಿ ಅಥವಾ ಯಾರೋ ಫೇಲ್ ಆದ್ರಿ ಅಂತ ಹೇಳಿದ ತಕ್ಷಣ, ಅಥವಾ ನಾವು ಕಂಪೇರ್ ಮಾಡ್ಕೊಂಡು ಇನ್ನೊಬ್ರಿಗೆ ನಾನು ಫೇಲ್ ಆದೆ ಅನ್ನೋ ಫೀಲಿಂಗ್ ಬಂದ ತಕ್ಷಣ ನಮ್ಗೆ ಏನು ಅನ್ಸುತ್ತೆ, ಆ ಕಂಫರ್ಟಿಂದ ಹೊರಗಡೆ ಬಂದ್ಬಿಡ್ತೀವಿ. ಏನೋ ಒಂದು ಬೋನಿಗೆ ಒಂದು ಪ್ರಾಣಿನ ಹಾಕಿದ್ರೆ ಒದ್ದಾಡೋ ಥರ ಒದ್ದಾಡ್ತಾ ಇರ್ತೀವಿ. ಹೌದು, ಈಗ ನನ್ನ ವಾಸ್ತವ ಇದು, ಇದ್ರಲ್ಲಿ ನಾನು ಹೇಗೆ ನೆಮ್ಮದಿಯನ್ನು ಹುಡ್ಕೊಳ್ಬೋದು, ಹೌದು ನಾನು ಈ ಲೆವೆಲ್ಗೆ ಬಂದ್ಬಿಟ್ಟಿದ್ದೀನಿ, ಇಲ್ಲಿ ನಾನು ಹೇಗೆ ಪೀಸ್ಫುಲ್ ಆಗಿರೋದು, ಆ ಒಂದು ಮೈಂಡ್ಸೆಟ್ ಇಟ್ಕೊಂಡಾಗ ಮಾತ್ರ ನೆಕ್ಸ್ಟ್ ಸ್ಟೆಪ್ ಆಫ್ ಸಕ್ಸಸ್ ಕಡೆಗೆ ನಾವು ಹೋಗೋಕ್ಕೆ ಸಾಧ್ಯ. ಇನ್ನು ತುಂಬ ಚಿಕ್ಕ ಚಿಕ್ಕದು ಅಂತ ಅನ್ಸಿದ್ರು ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುವಂಥ ಜಲಸಿ ಇರ್ಬೋದು, ಬ್ಲೇಮ್ ಮಾಡೋದಿರ್ಬೋದು, ಕಂಪೇರ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಹ್ಯಾಪಿಯಾಗಿದ್ರೇನೆ ಪಾಪನೇನೋ ನಾನು ಫೇಲ್ ಆಗ್ಬಿಟ್ಟಿದ್ದೀನಲ್ಲ ಅದರಿಂದ ಹ್ಯಾಪಿಯಾಗಿರಂಗಿಲ್ಲ, ನಾನು ಸ್ಯಾಡ್ ಫೇಸ್ ಇಟ್ಕೊಂಡಿರ್ಬೇಕು ಅಂತ ಅನ್ಸೋದು. ಬೇರೆಯವ್ರು ನೋಡಿದಾಗೂ ನಮ್ಗೆ ಅನ್ ಹಾಗೆ ಅನ್ಸುತ್ತೆ, ನೋಡು ಇದೆಲ್ಲ ಕಳ್ಕೊಂಡು ಹೆಂಗೆ ಖುಷಿ ಖುಷಿಯಾಗಿದ್ದಾರೆ, ಇವ್ರಿಗೆ ಮರ್ಯಾದೆ ಇಲ್ವಾ ಅಂತೆಲ್ಲ ಹೇಳ್ತೀವಿ. ಎಷ್ಟು ತಪ್ಪಲ್ವಾ ಅದು? ಅದು ನಮ್ಮ ಜನ್ಮಸಿದ್ಧ ಹಕ್ಕು, ನಮ್ಮ ಆತ್ಮದ ಗುಣ. ಅದರಿಂದ ಹ್ಯಾಪಿನೆಸ್ ಆಗಿ ಇದ್- ಇದ್ರೇನೆ ತಪ್ಪೇನೋ ಅನ್ನೋ ಥರದ ಒಂದು ಮೈಂಡ್ ಸೆಟ್ಟು. ಇದೆಲ್ಲವನ್ನು ಬಿಟ್ಟಾಗ, ಕಂಪ್ಯಾರಿಸನ್ನು, ಜಲಸಿ ಎಲ್ಲ ಬಿಟ್ಟಾಗ ಸಕ್ಸಸ್ಸಿನ ಪಾತಲ್ಲಿ ಖಚಿತವಾಗಿ ನಾವು ಹೋಗಬಹುದು. ಅದರಿಂದ ಅಂದರೆ ಫೇಲ್ಯೂರ್ ಆಗ್ಬಿಟ್ಟಿದ್ದೀನಿ ಅನ್ನೋದ್ರಿಂದ ಬರುವ ಎಷ್ಟೋ ಮಾನಸಿಕ ಸಮಸ್ಯೆಗಳಿಂದ ಖಂಡಿತ ಹೊರಗಡೆ ಬರ್ಬೋದು. ಪ್ರಯತ್ನ ಮಾಡ್ತೀರಾ ಅಲ್ವಾ? ನೆಕ್ಸ್ಟ್ ಟೈಮ್ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೊಮ್ಮೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.